ಹಲೋ ಸ್ನೇಹಿತರೆ, ನಮ್ಮ ಮನೇಲಿರುವಂಥ ಒಂದು ಸಿಸ್ಟಮ್ ಬಗ್ಗೆ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇಲ್ಲಿ ಏನು ಅಂತ ಹೇಳಿದ್ರೆ, ನಮ್ಮ ಮನೆಯಲ್ಲಿ ಓವರ್ ಹೆಡ್ ಟ್ಯಾಂಕ್ ಇಲ್ಲ, ಬಟ್ ನಾವು ಗೀಝರ್ನ ಯೂಸ್ ಮಾಡಬೇಕು ಅಂತೇಳಿ ನಾನು ಡಿಸೈಡ್ ಮಾಡಿದೆ. ಸೊ ಹಾಗಂತ ಹೇಳಿದಾಗ ನಾನು ಇದಕ್ಕೆ ಬೇಕಾದಂಥ ಐಟಮ್ಗಳನ್ನ ನಾನು ಚೆಕ್ ಮಾಡಿದಾಗ ಇದಕ್ಕೆ ಒಂದು ಇನ್ಸ್ಟಂಟ್ ಗೀಝರ್ ಬೇಕಾಗಿತ್ತು. ಸೊ ಅದನ್ನು ಪರ್ಚೇಸ್ ಮಾಡಿದೆ. ಸೊ ಇಲ್ಲಿ ನೀವು ನೋಡ್ತಾ ಇರುವಂಥದ್ದು ಒಂದು ಮೋಟರು, ಆ್ಯಕ್ಚುಲಿ ಫಾಗರ್ ಮೋಟರ್ ಅದು. ಸೊ ಅದೊಂದು ಮೋಟರು ನಿಮಗೊಂದು ಐನೂರಿಂದ ಆರುನೂರು ರೂಪಾಯಿಗೆ ನಿಮಗೆ ಆನ್ಲೈನಲ್ಲಿ ಸಿಗುತ್ತೆ. ಸೊ ಅದನ್ನು ನೀವು ಪರ್ಚೇಸ್ ಮಾಡಿ. So twelve twelve volt D C ಅಡಾಪ್ಟರ್ನ ಅದಕ್ಕೆ ಒಂದು ಕನೆಕ್ಟರ್ ನೀವು ತೊಗೊಂಡ್ರೆ, ಸೊ ಅದ್ರ ಮುಖಾಂತರ ನೀವು ಇದನ್ನು ಇನ್ಸ್ಟಂಟ್ ಗೀಝರು ಓವರ್ ಹೆಡ್ ಟ್ಯಾಂಕ್ ಇಲ್ದಂಗೆ ಯೂಸ್ ಮಾಡ್ಬೋದು. ಸೊ ಇಲ್ಲೇನು ಮಾಡಿದ್ದೀನಿ ಅಂದರೆ, ನಾನು ಸ್ವಿಚ್ ಬೋರ್ಡ್ಗೆ ಒಂದು ವೈರಿಂಗ್ ತೊಗೊಂಡಿದ್ದೀನಿ, ವೈರಿಂಗ್ ಬಾಕ್ಸು. ಸೊ ತೊಗೊಂಡು ನಾವು ಇಲ್ಲಿ ಏನು ಮಾಡಿದ್ದೀವಿ, ಸ್ವಿಚ್ ಬೋರ್ಡ್ ಕನೆಕ್ಟಿವಿಟಿ ತೊಗೊಂಡಿದ್ದೀನಿ. ಸೊ ಆ ಗೀಝರ್ಗೆ ಬಂದು ಒಂದು ಫಿ ಫೈವ್ ಟು ಫಿಫ್ಟೀನ್ ಕನ್ವರ್ಟ್ರು ಒಂದು ಅಡಾಪ್ಟ್ರ್ ತೊಗೊಂಡಿದ್ದೀನಿ. ಸೊ ಇಲ್ಲಿ ನೋಡ್ತಾ ಇರುವಂಥ ಮೋಟ್ರಿಗೆ ಬಂದ್ಬಿಟ್ಟು, ಸೊ ಮೋಟರ್ಗೆ ಒಂದು ಇನ್ನು ಮತ್ತು ಔಟನ್ನು ಕೊಟ್ಟಿದ್ದೀನಿ. ಇನ್ನನ್ನು ಬಂದು ನಾನು ಟ್ಯಾಂಕ್ ಒಳಗಡೆ ಕೊಟ್ಟಿದ್ದೀನಿ, ಔಟನ್ನು ಬಂದು ಗೀಝರ್ ಕೊಟ್ಟಿದ್ದೀನಿ. ಸೊ ಏನಾಗುತ್ತೆ ಅಂತ ಹೇಳಿದ್ರೆ, ಮೋಟ್ರು ಮತ್ತು ಗೀಝರ್ ಎರಡೂ ನಾವು ಒಂದು ಅಟ್ ಅ ಟೈಮ್ ಆನ್ ಮಾಡ್ತೀವಿ. ಸೊ ಆನ್ ಮಾಡಿದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಸೊ ಮೋಟರ್ ಆನ್ ಆಗುತ್ತೆ, ಮೋಟರ್ ಪಂಪಿಂಗ್ ಹೋಗ್ಬಿಟ್ಟು ಪಂಪಿಂಗಿಂದ ಗೀಝರ್ ಪಂಪ್ ಮಾಡುತ್ತೆ. ಸೊ ಗೀಝರ್ ಆನಲ್ಲಿರುತ್ತೆ. ಗೀಝರ್ ಆನಲ್ಲಿದ್ದಾಗ ಅದು ಹೀಟ್ ಆಗುತ್ತೆ. ಹೀಟಾಗಿ ಡೈರೆಕ್ಟು ನಮಗೆ ಇನ್ಸ್ಟಂಟ್ ವಾಟ್ರು ನಮಗೆ ಇಮ್ಮಿಡಿಯೇಟ್ ಫ್ಲೋಯಿಂಗ್ ಆಗುತ್ತೆ ಈ ಥರ.